ನಮಸ್ಕಾರ, ನಾನು Ranjitha Siddakatte. ವಿಳಾಸವಿರದ ಕವಿತೆಗಳು 3 ಶೀರ್ಷಿಕೆಯ ಕವನವನ್ನು ವಾಚಿಸಲಿದ್ದೇನೆ. ಕಳಚಬಹುದು ಮುಖವಾಡವನ್ನು, ಯಾರೂ ಕಾಣದ ಹೊತ್ತಿನಲ್ಲಿ ಕಳಚಬಹುದು. ಎದುರಿನವರ ಮುಖದ ಪರದೆಯನ್ನು ಎಳೆದು ಬೆತ್ತಲಾಗಿಸಿ ನಿಜರೂಪ ಕುಣಿಸಿ ಪ್ರೇಕ್ಷಕರ ಮನತಣಿಸಿ ಕಳಚಿ ಬೆಳಕಾಗಿಸಬಹುದು. ಕತ್ತಲೆಯನ್ನು ಬೆತ್ತಲಾಗಿಸಬಹುದು ಚಿಟಿಕೆ ಸದ್ದಾಗುವುದರೊಳಗೆ. ಮ್ಲಾನ ಹೃದಯಕ್ಕೆ ಸೀಳು ಹಾದು ದಟ್ಟೈಸಿದ ಬೆಳಕನ್ನು ಕಳಚಿಬಿಡಬೇಕು ಬೇಡದ ಸಂಬಂಧಗಳಂತೆ. ಗೋಡೆಗೆ ನೇತು ಬಿದ್ದು ಧೂಳು ಹಿಡಿದ ಹಳೆ ಪಟದಂತೆ, ಹ್ಯಾಂಗರನ್ನು ಬಿಡದೆ ಕಚ್ಚಿ ಹಿಡಿದ ಹಳೆ ಡ್ರೆಸ್ಸಿನಂತೆ. ಪಾತ್ರೆಯೊಳಗಿದ್ದು ಪ್ರಪಂಚ ನೋಡದೆ ಗಟಾರ ಸೇರುವ ತಂಗಳು ಸಾಂಬಾರಿನಂತೆ. ಹೊಡೆದ ಹಾಲಿನ ಚೂರುಗಳಲ್ಲಿ ಕುಹಕವಾಡುವ ನಿನ್ನ ದುಷ್ಟ ನಗುವಿನಂತೆ. ಏನಿದು ಏನಾಗಿ ಕಡೆಗೆ ಏನೂ ಇಲ್ಲದಂತೆ ಕರ್ಪೂರ ಕರಗಿ ಗಾಳಿಯಾದಂತೆ. ಈಗಿದ್ದು ಈಗಿಲ್ಲದಂತಾಗಿಸುವ ಸಾವಿನಂತೆ. ಕಳಚಿ ಏನೋ ಒಂದು ಆಗಿಬಿಡಬಹುದು. ನನ್ನದು ನಿನ್ನದು ಮುಖವಾಡ ಕಳಚಿದ ಮೇಲೆ ನಾವು ಉಳಿಯುವುದು ಅಳಿಯುವುದು ಶಾಶ್ವತ ನಶ್ವರ ಪೊರ್ಕಿ ಆಧ್ಯಾತ್ಮವು. ಆಮೇಲೆ ಎಲ್ಲವೂ ಕೈಚೆಲ್ಲಿ ಹೋದಾವು. ಈಗ ಕಳಚಬೇಕಾಗಿದೆ ಅಲ್ಲದೊಂದು ಬಣ್ಣವನ್ನು ಎದೆಗೆ ತಿಕ್ಕಿಕೊಂಡು ಬಳಲಬೇಕು ಯಾಕೆ? ಕತ್ತಲು ಕಳೆದು ಕಳಚಬೇಕಾಗಿದೆ ಹಳೆಯ ಮುಖವಾಡವೊಂದನ್ನು. ಧನ್ಯವಾದಗಳು.